Hi, hello, good morning everyone, welcome back to my new vlog. ಏನಂತಂದರೆ ನಾನು ನೆನ್ನೆ ನೈಟು ಮಲ್ಕೊಂಡು ತುಂಬ ಅಂದರೆ ತುಂಬ ಲೇಟ್ ಆಯಿತು. ಯಾಕಂದರೆ ಅಡುಗೆ ಎಲ್ಲ ಮಾಡಿ, ವೀಡಿಯೋ ಎಡಿಟ್ ಮಾಡಿ, ವೀಡಿಯೋ ಅಪ್ಲೋಡ್ ಮಾಡಿ ಮಲ್ಕೊಳ್ಳೋದು ಸಿಕ್ಕಾಪಟ್ಟೆ ಲೇಟ್ ಆಯಿತು. ನಂಗೆ ನಿದ್ದೆನೇ ಸರಿಯಾಗಿಲ್ಲ. ಆ್ಯಂಡ್ ಬೆಳಗ್ಗೆ ಕೂಡ ಅಷ್ಟೇ, ಬೆಳಗ್ಗೆನೂ ಬೇಗ ಎದ್ದು ಅಂದರೆ ಸಾಂಬಾರಿಗೆ ಒಗ್ಗರಣೆ ಎಲ್ಲ ಹಾಕಿ ಬಾಕ್ಸಿಗೆ ಬಾಕ್ಸಿಗೆ ಮತ್ತೆ ರೆಡಿ ಮಾಡಿ ಮತ್ತು ಟಿಫನ್ ಮಾಡಿ ಕಳಿಸೋಷ್ಟೊತ್ತಿಗೆ ನನ್ಗೆ ಸಾಕಾಗೋಯಿತು, ನಿದ್ದೆನೇ ಸರಿಯಾಗಿಲ್ಲ. ಸೊ ಅದಕ್ಕೆ ನಾನು ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿಲ್ಲ. ಎರಡು ಗಂಟೆ ಟೈಮು, ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನನಗೆ ಇನ್ನೂ ನಿದ್ದೆಗಣ್ಣಲ್ಲೇ ಇದ್ದೆ. ಸೊ ಹಾಗಾಗಿ ನಾನು ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಕಮೆಂಟ್ಸ್ ಎಲ್ಲ ಬರ್ತಾ ಇರುತ್ತಲ್ವ, ಸೊ ಅದನ್ನೆಲ್ಲ ಚೆಕ್ ಮಾಡಿಕೊಂಡು ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಸೊ ಹಾಗಾಗಿ ವಿಡಿಯೋ ಇವಾಗಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಟಿಫನ್ ಎಲ್ಲ ಆಯಿತು, ಊಟ ಮಾತ್ರ ಮಾಡಬೇಕು. ಅದೇ ಊಟ ನೆನೆ ಬೇಳೆ ಸಾರು, ಸೊ ಅದೇ ಇರೋದು ಇವಾಗ. ಅಂದರೆ ನಾನು ಉಪ್ಸಾರು ಕೂಡ ಮಾಡಿದ್ನಲ್ಲ, ಸೊ ಅದನ್ನು ಊಟ ಮಾಡ್ತೀನಿ ನಾನು. ಗೈಸ್, ಇಲ್ಲೊಂದು ಪಿಂಪಲ್ ಆಗಿಬಿಟ್ಟೈತೆ ನೋಡಿ, ಕಾಣಿಸ್ತೈತೆ ಅನಿಸುತ್ತೆ ನಿಮಗೆ. ಸಿಕ್ಕಾಪಟ್ಟೆ ಬಿಸಿಲು ಗೈಸ್, ಇಷ್ಟು ದಿನ ಮಳೆ ಇತ್ತು, ಸೊ ಇವಾಗ ಬಿಸಿಲು ಜಾಸ್ತಿ ಬಂದ್ಬಿಟ್ಟೈತೆ. ಬಿಸಿಲು ಜಾಸ್ತಿ ಇದೆ ಇವತ್ತು, ಅದಕ್ಕೆ ಫುಲ್ಲು ಸ್ವೆಟ್ ಆಗ್ತಾಯಿದ್ದೀನಿ ನಾನಂತೂ. ಆ್ಯಕ್ಚುಲಿ ನಾನು ಸ್ವೆಟ್ಟೆಲ್ಲ ಆಗ್ತಾ ಇರಲಿಲ್ಲ, ಬಟ್ ಇವಾಗ ಇವಾಗಂತೂ ಎಫಿ ಸ್ವೆಟ್ ಆಗಿಬಿಡ್ತೀನಿ ನಾನು, ಯಾಕೋ ಗೊತ್ತಿಲ್ಲ. ಬಟ್ ಕೈಯೆಲ್ಲ ಏನಾಗಲ್ಲ, ಫೇಸ್ ಮಾತ್ರ, ಫೇಸಲ್ಲಿ ಇಲ್ಲಿ ಇಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಸ್ವೆಟ್ ಆಗಿಬಿಡ್ತಾ ಇದ್ದೀನಿ. ಆ್ಯಂಡ್ ಯಾ, ಇವತ್ತಿನ ವ್ಲಾಗ್ ಹೇಗೆ ಮೂವ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಎಲ್ಲಿಗೆ ಹೋಗ್ತೀನಿ, ಏನು ಮಾಡ್ತೀನಿ, ಅದನ್ನೆಲ್ಲ ಎಲ್ಲ ಕ್ಲಿಪ್ಪಿಂಗ್ಸ್ನು ಕೂಡ ಆ್ಯಡ್ ಮಾಡ್ತೀನಿ. ನೋಡೋಣ ಹೆಂಗೆ ವ್ಲಾಗ್ ಮೂವ್ ಆಗುತ್ತೆ ಅಂತ. ಇವತ್ತು ಕೂಡ ಸಿಟಿಗೆ ಹೋಗಬೇಕು. ಪಾಸ್ಬುಕ್ ಇರೋದು ನಂದು ಉಜ್ಜೀವಂದು. ಸೊ ಹಾಗಾಗಿ ನಾನು ಇನ್ನೂ ಪಿನ್ ಜನ್ರೇಟ್ ಮಾಡ್ಕೊಂಡಿಲ್ಲ, ಇನ್ನೂ ಎ ಟಿ ಎಮ್ನ ಆ್ಯಕ್ಟಿವೇಟ್ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ಇವತ್ತು ಹೋಗಿ ಫಸ್ಟು ಮಾಡಿಸ್ಬೇಕು ನಾನು. ನಾನು ಬಿಡು ಏನು PhonePe Google pay use ಮಾಡ್ತೀನಲ್ಲ ಅಂತ ಅಂದ್ಬಿಟ್ಟು ನಾನು ಆ್ಯಕ್ಟಿವೇಟ್ ಮಾಡಿಕೊಂಡೇ ಇರಲಿಲ್ಲ. ಬಟ್ ಇವಾಗ ಮಾಡಿಸ್ಬೇಕು ಇವತ್ತು. ಹಾಗೆ ಸ್ವಲ್ಪ ಸಿಟೀಲು ಕೆಲಸ ಐತೆ, ಹೋಗ್ಬಿಟ್ಟು ಬರ್ತೀನಿ ಇವತ್ತು. ಆ್ಯಂಡ್ ಯಾರೋ ಕಮೆಂಟ್ ಮಾಡಿದ್ರಿ ಏನಂತಂದರೆ, ನಿಮ್ಮದು ಕಮೆಂಟು ನಿನ್ನೆ ವಿಡಿಯೋದಲ್ಲಿ ಆಫ್ ಆಗಿತ್ತು, ಇವತ್ತಿನ ವಿಡಿಯೋದಲ್ಲಿ ಆನ್ ಆಗಿದೆ, ಯಾಕೆ ಹಂಗಾಗ್ತಿದೆ, ಏನು ಏನು ಪ್ರಾಬ್ಲಮ್ ಅಂತ ಕೇಳಿದರು. ಅಂದರೆ ಅವ್ರು ಹೇಳ್ತಾ ಇರೋದೇನಂತಂದರೆ, ಅದಾಗ ಅದೇ ಆಫ್ ಆಗ್ತಿದೆಯಾ, ಯಾಕೆ ಒಂದ್ಸಲ ಆನ್ ಇರುತ್ತೆ ಒಂದ್ಸಲ ಆಫ್ ಇರುತ್ತೆ ಅಂತ ಅವ್ರು ಕೇಳ್ತಾ ಇರೋದು. ಆ್ಯಕ್ಚುಲಿ ಅದು ನಾನೇ ಆಫ್ ಮಾಡೋದು. ಏನಕ್ಕೆ ಆಫ್ ಮಾಡ್ತೀನಿ ಅಂತಂದರೆ, ನಾವು ವೀಡಿಯೋ ಏನಾದರೂ ಅಪ್ಲೋಡ್ ಮಾಡಿದಾಗ ಕಮೆಂಟ್ ಆನಲ್ಲಿದ್ದರೆ ನಮ್ಗೆ ಏನು ಕೆಲಸ ಮಾಡೋದಕ್ಕೂ ನಮಗೆ ಮೂಡೇ ಬರೋದಿಲ್ಲ. ಯಾಕಂತಂದರೆ ನಮ್ಗೆ ನಮ್ಮ ಕಾನ್ಸಂಟ್ರೇಟ್ ಎಲ್ಲ ನಮಗೆ ಕಮೆಂಟ್ ಮೇಲೆ ಇರುತ್ತೆ. ಯಾರು ಏನು ಕಮೆಂಟ್ ಮಾಡಿದ್ರೋ ಏನೋ ಎತ್ತ ಅಂತ ಅಂದ್ಕೊಂಡು ಕಮೆಂಟಿಗೆ ರಿಪ್ಲೈ ಮಾಡಬೇಕಾಗುತ್ತೆ. ಯಾಕಂದರೆ ಕೆಲವು ನೆಗೆಟಿವ್ ಕೂಡ ಬರುತ್ತೆ, ಕೆಲವು ಪಾಸಿಟಿವ್ ಕೂಡ ಕಮೆಂಟ್ ಬರುತ್ತೆ, ಏನು ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ನೆಗೆಟಿವ್ನ ನಾವು ರಿಮೂವ್ ಮಾಡಲೇ ಮಾಡಲೇಬೇಕಾಗುತ್ತೆ. ಅದಕ್ಕೆ ನಾನು ಕಮೆಂಟ್ ಆ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಾನು ಫೋನ್ ಯೂಸ್ ಮಾಡ್ತಾನೆ ಇರ್ತೀನಿ, ಅಂದರೆ ಕಮೆಂಟ್ ನೋಡ್ಕೋತಾನೆ ಇರ್ತೀನಿ. ನಾನು ಟೆನ್ ಕಮೆಂಟು ಫಿಫ್ಟೀನ್ ಕಮೆಂಟ್ ಅಷ್ಟೇ ನಾನು ಆನಲ್ಲಿ ಇಟ್ಟಿರ್ತೀನಿ, ಆಮೇಲೆ ನಾನು ಆಫ್ ಮಾಡಿಬಿಡ್ತೀನಿ. ಸೊ ಹಾಗಾಗಿ ಅದು ಆಫ್ ಆಗಿರುತ್ತೆ. ಬೆಳಗ್ಗೆ ಹೊತ್ತಾದರೆ ಆನಲ್ಲಿರುತ್ತೆ. ನೀವು ಮಧ್ಯಾಹ್ನ ಸಂಜೆ ಏನಾದರೂ ವೀಡಿಯೋ ನೋಡಿದ್ರೆ ಅದು ಸಾರಿ ಆಫಲ್ಲಿರುತ್ತೆ. ನಾನು ಹೇಳಬೇಕು ಅಂತ ಅಂದ್ಕೊಂಡೆ, ಯಾಕಂದರೆ ಕೆಲವರು ಯಾಕೆ ಕಮೆಂಟ್ ಆಫ್ ಮಾಡಿದ್ರಿ ಅಂತ ಕೇಳೋಷ್ಟರಲ್ಲಿ ಕಮೆಂಟ್ ಆಫ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಕೇಳಿದ ಒಳ್ಳೇದೇ ಆಯಿತು, ಯಾಕಂದರೆ ಬೇರೆಯವ್ರಿಗೂ ಕೂಡ ಕ್ಲಾರಿಟಿ ಸಿಕ್ತಂಗೆ ಆಗುತ್ತೆ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಆ್ಯಂಡ್ ಯಾ ಇವಾಗ ನಾನು ಊಟ ಮಾಡ್ತೀನಿ. ಊಟ ಮಾಡಿ ಫುಲ್ ಸ್ವೆಟ್ ಆಗ್ತಾಯಿದ್ದೀನಿ ಗಾಯ್ಸ್, ಅಯ್ಯಪ್ಪ. ಯಾ ಇವಾಗ ನಾನು ಊಟ ಮಾಡಿಕೊಂಡು ಚೆನ್ನಾಗಿ ನಿದ್ದೆ ಮಾಡಿ ಆಮೇಲೆ ಸಿಗ್ತೀನಿ. ಆ್ಯಂಡ್ ಇವತ್ತು ಮ್ಯಾಂಗೋ ಕೂಡ ತೊಗೊಂಡಿದ್ದೆ ನಾನು. ಇವತ್ತು ಮ್ಯಾಂಗೋ ಜ್ಯೂಸ್ ಮಾಡಬೇಕು ನಾನು. ಸಂಜೆಗೆ ಬಂದಮೇಲೆ ಮಾಡ್ಕೊಡ್ತೀನಿ, ನನಗೆ ಇವಾಗ ಮಾಡ್ಕೊತೀನಿ. ನಾನು ಊಟ ಮಾಡಿ ಜ್ಯೂಸ್ ಕುಡಿದು ಮಲ್ಕೊಬಿಡ್ತೀನಿ. ಮಲ್ಕೊಂಡು ಎದ್ದು ಹೊರಗಡೆ ಹೋಗ್ತೀನಲ್ವ, ಸೊ ಅವಾಗ ಸಿಗ್ತೀನಿ. ಎಸ್, ಇವಾಗ ನಾನು ಮ್ಯಾಂಗೋ ಜ್ಯೂಸ್ ಮಾಡಿದ್ದೀನಿ. ಎರಡು ಲೋಟಕ್ಕೆ ಹಾಕಿದ್ದೀನಿ, ಅಂದರೆ ಅದು ಎರಡೇ ಮ್ಯಾಂಗೋ ಹಾಕಿದ್ರೆ ಹಾಕಿದ್ರಿಂದ ಇಷ್ಟ ಆಗಿದೆ. ಇದನ್ನು ನಾನು ಕುಡಿತೀನಿ, ಇದನ್ನು ಸಂಜೆಗೆ ಎತ್ತಿಟ್ಟಿರ್ ಎತ್ತಿಡ್ತೀನಿ, ಕುಡ್ಕೊಂಡು ಮಲ್ಕೋತೀನಿ ಇವಾಗ. ಅದು ಹೇಗೆ ಕಾಣಿಸ್ತಿದೆಯೋ ಏನೋ ಗೊತ್ತಿಲ್ಲ, ಸ್ವಲ್ಪ ಲೈಟ್ ಬೆಳಕು. ಗೈಸ್, ನಾನು ಜ್ಯೂಸ್ ಮಾಡಿ ಕುಡಿಯೋಣ ಅಂತ ಇಟ್ಬಿಟ್ಟು ಹೋಗಿ ಹೇಮನ್ ಜೊತೆ ಫೋನಲ್ಲಿ ಮಾತಾಡ್ತಾಯಿದ್ದೆ. ಫೋನಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಹಂಗೆ ಮಲ್ಕೊಬಿಟ್ಟಿದ್ದೀನಿ ನಾನು ಮೂರು ಗಂಟೆಗೆ. ಮೂರು ಗಂಟೆಗೆ ಮಲಗಿ ಆರು ಗಂಟೆಗೆ ಎದ್ದಿದ್ದೀನಿ. ಸ್ವಲ್ಪ ಮಳೆ ಮೋಡ ಆಗಿತ್ತು, ಅದಕ್ಕೆ ಬಟ್ಟೆ ಎತ್ಕೊಬಂದು ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ಫೋನ್ ಏನಾದರೂ ಸೈಲೆಂಟ್ ಮಾಡಿಲ್ಲ ಅಂತಂದಿದ್ರೆ ಒನ್ ಅವರ್ಗೆ ಎಬ್ರಿಸ್ಬಿಡ್ತಾಯಿದ್ರು. ಸಂಜು ಮತ್ತು ಸಹನ ಇಬ್ಬರು ಕಾಲ್ ಮಾಡಿದ್ದಾರೆ. ಸದ್ಯ ನನ್ನ ಪುಣ್ಯ, ಅದೇನು ನೆನಪಾಯ್ತೋ ಮಲ್ಕೊಂಡು ಆಮೇಲೆ ಎದ್ದು ಫೋನ್ ಸೈಲೆಂಟ್ ಮಾಡ್ಬಿಟ್ಟು ಮಲ್ಕೊಬಿಟ್ಟೆ. ಸದ್ಯ ನಿದ್ದೆ ಮುಗೀತು ನಂದು. ಯಾಕಂತಂದರೆ ನೈಟು ತುಂಬ ಲೇಟಾಗಿ ಮಲ್ಕೋತೀನಲ್ವ, ಸೊ ಹಾಗಾಗಿ ನನಗೆ ನಿದ್ದೆ ಕಂಪ್ಲೀಟ್ ಆಗದೆ ಆಗದೆ ಫುಲ್ಲು ಕಣ್ಣೆಲ್ಲ ತಲೆಯೆಲ್ಲ ಒಂಥರ ಆಗ್ತಾಯಿತ್ತು, ಅಂದರೆ ತಲೆಯೆಲ್ಲ ನೋಯ್ತಾಯಿತ್ತು. ಬಟ್ ಇವಾಗ ಅಂದರೆ ಇವಾಗ ಮಧ್ಯಾಹ್ನದ ಹೊತ್ತು ಮಲ್ಕೋತೀನಲ್ವ, ಸೊ ಹಾಗಾಗಿ ನನಗೆ ನಿದ್ದೆ ಕಂಪ್ಲೀಟ್ ಆಗುತ್ತೆ. ಬೆಳಗ್ಗೆನೂ ಬೇಗ ಎದ್ದೇಳ್ತೀನಿ, ನೈಟು ತುಂಬ ಲೇಟಾಗಿ ಮಲ್ಕೋತೀನಿ. ನಿಜವಾಗ್ಲೂ ಯೂಟ್ಯೂಬ್ ಓಪನ್ ಮಾಡಿದ್ಮೇಲಿಂದ ನೈಟ್ ಹೊತ್ತು ನಾನು ಮಲ್ಕೊಳ್ಳೋದು ಲೆಕ್ಕನೇ ಇಲ್ಲ. ತುಂಬ ಅಂದರೆ ತುಂಬ ಲೇಟಾಗುತ್ತೆ. ಹನ್ನೆರಡುವರೆ ಆದರೂ ಆಯಿತು, ಒಂದೂವರೆ ಆದರೂ ಆಯಿತು, ಒಂದು ಗಂಟೆ ಆದರೂ ಆಯಿತು, ತುಂಬ ಲೇಟಾಗುತ್ತೆ. ಸೊ ನಿದ್ದೆ ಸರಿಯಾಗಿ ಸಾಲ್ತಾ ಇಲ್ಲ. ಅಂದರೆ ಎವ್ರಿ ಡೇ ವ್ಲಾಗ್ನ ಮಾಡ್ತಿರೋದ್ರಿಂದ ವ್ಲಾಗ್ನ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆಗೆ ವ್ಲಾಗ್ನ ಎಂಡ್ ಮಾಡಿ ಮತ್ತೆ ನಾನು ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಮಲ್ಕೋಬೇಕಲ್ವಾ. ಅಪ್ಲೋಡ್ಗೆ ಹಾಕ್ಬಿಟ್ಟು ಏನು ಮಲ್ಕೊಳ್ಳಲ್ಲ, ಫುಲ್ ಅಪ್ಲೋಡ್ ಕಂಪ್ಲೀಟ್ ಆದಮೇಲೆ ಅಲ್ವಾ ಮಲ್ಕೊಳ್ಳೋದು. ಸೊ ಹಾಗಾಗಿ ನಿದ್ದೆ ಸಮ್ ನಿದ್ದೆ ಕಮ್ಮಿ ಆಗ್ತೈತೆ, ಸಾಲ್ತಾ ಇಲ್ಲ. ಇವಾಗ ಎದ್ದಿದ್ದೀನಲ್ವ, ಫಸ್ಟು ಕಾಫಿ ಕುಡಿತೀನಿ. ಕಾಫಿ ಕುಡಿದು ಅಡುಗೆ ಏನು ಮಾಡೋಂಗಿಲ್ಲ ಇವತ್ತು. ಯಾಕಂತಂದರೆ ನಾನು ನೈಟ್ ಸಾಂಬಾರು ಮಾಡಿರೋದ್ರಿಂದ ಉಪ್ಸಾರು ಇದೆ, ಬೇಳೆ ಸಾರು ಇದೆ. ಸೊ ಇವತ್ತು ಅಡುಗೆ ಏನು ಮಾಡೋಂಗಿಲ್ಲ. ಸೊ ನಾವು I am free. Coffee ಕುಡಿದ್ಬಿಟ್ಟು ಸಂಜೆ ಬರ್ತಾನೆ, ಅಷ್ಟೊತ್ತಿಗೆ ಹೊರಡ್ತೀನಿ ನಾನು. ಹೊರಡ್ಬೇಕಾದ್ರೆ ಸಿಗ್ತೀನಿ. ಗಾಯ್ಸ್, ಇವಾಗ ಕಾಫಿ ಕುಡಿತಾ ಇದ್ದೀನಿ ಈಚೆ ಕುತ್ಕೊಂಡು. ಈಚೆ ಚೇರಕ್ಕೆ ಹೋಗಿ ಕೂತ್ಕೊಬಿಟ್ಟಿದ್ದೀನಿ ನಾನು.
ನಾನು ಯಾವಾಗಲೂ ಅಷ್ಟೇ ಎವ್ರಿ ಸಂಜೆ ಈಚೆನೇ ಕೂತ್ಕೊಂಡು ಕಾಫಿ ಕುಡಿಯೋದಾಗಲಿ ಅಥವಾ ಫೋನಲ್ಲಿ ಮಾತಾಡೋದಾಗಲಿ ಯಾವಾಗಲೂ ಹಂಗೆ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್ಗಳೆಲ್ಲ ಕಾಲ್ ಮಾಡಿದಾಗ. ನಾನು ಕಾಫಿ ಎಲ್ಲ ಕುಡ್ಕೊಂಡು ಫೋನಲ್ಲಿ ಮಾತಾಡ್ತಾ ಇದ್ದೆ. ಆಮೇಲೆ ಸಂಜು ಬಂದರು. ಸಂಜು ಇವಾಗ ಜಸ್ಟು ಬಂದಿದ್ದು. ಇವಾಗ ನಾವು ಹೊರಗಡೆ ಹೋಗಬೇಕು. ಸೊ ಹಾಗಾಗಿ ಜ್ಯೂಸ್ ಕುಡಿತಾ ಇದ್ದೀವಿ. ಮ್ಯಾಂಗೋ ಜ್ಯೂಸ್ ಮಾಡಿದ್ನಲ್ಲ, ಅದಕ್ಕೆ ಕುಡಿತಾ ಇದ್ದೀವಿ. ಫ್ರಿಜ್ಗೆ ಇಟ್ಬಿಟ್ಟಿದೆ ಗೈಸ್, ಅದಕ್ಕೆ ಸಿಕ್ಕಾಪಟ್ಟೆ ಕೋಲ್ಡು, ಸ್ವಲ್ಪ ಗಟ್ಟಿ ಆಗಿದ್ದ ಥರ ಫೀಲ್ ಆಯ್ತೈತೆ. ಹೊರಗಡೆ ಹೋಗ್ಬೇಕಾದ್ರೆ ಸಿಗ್ತೀನಿ. ಗೈಸ್, ನಾವು ಈಚೆ ಹೋಗ್ತಾ ಇದ್ವಲ್ಲ, ಹಂಗೆ ಈಚೆ ಹೋಗ್ಬೇಕಾದ್ರೆ ಅರಮನೆಯಿಂದ ಹೋಗ್ತಾ ಇದ್ದೋ. ಅದು ಲೈಟಿಂಗ್ಸ್ ಹಾಕಿರ್ತಾರಲ್ಲ ನೈಟ್ ಹೊತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಹಾಗಾಗಿ ನಾನು ವೀಡಿಯೋ ಮಾಡಿಕೊಂಡೆ, ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಅಂತ. ಆ್ಯಂಡ್ ಹಂಗೆ ನಾವು ಅಲ್ಲಿಂದ ಬರಬೇಕಾದ್ರೆ ಸ್ನ್ಯಾಕ್ಸ್ ಏನಾದರೂ ತೊಗೊಳ್ಳೋಣ ಅಂತ ಅಂತ ಅಂದ್ಕೊಂಡು ಹೋದ್ವಿ, ಅಂದರೆ ಟಿಫನ್ಗೆಲ್ಲ ಆಗುತ್ತೆ ಅಂತ. ಇವಾಗ ಇವಾಗ ಊಟಕ್ಕೆ ನಾನು ನಂಚ್ಕೊಂಡು ತಿನ್ನೋದು ರೂಢಿ ಮಾಡ್ಕೊಬಿಟ್ಟಿದ್ದೀನಲ್ವ, ಸೊ ಹಾಗಾಗಿ ತೊಗೊಳ್ಳೋಣ ಅಂತ ಅಂದ್ಕೊಂಡು ಹೋದ್ವಿ. ನೋಡ್ತಾ ಇರ್ಬೋದು, ಇಲ್ಲಿ ಅಲ್ಲೇ ಮಾಡಲ್ಲೇ ಕೊಡ್ತಾರಲ್ವ, ಸೊ ಹಾಗಾಗಿ ಚೆನ್ನಾಗಿರುತ್ತೆ ಟೇಸ್ಟೂ ಕೂಡ. ನಾವು ಇದನ್ನು ಇಷ್ಟೂ ತೊಗೊಂಡ್ವಿ.
ಗೈಸ್, ನಾವು ಹೊರಗಡೆ ಹೋಗಿದ್ದು, ಹೊರಗಡೆ ಹೋಗಿ ಇವಾಗ ಜಸ್ಟ್ ಬಂದು, ಅಂದರೆ ಎ ಟಿ ಎಮ್ ಕ್ಲೋಸ್ ಆಗಿತ್ತು. ಸೊ ಹಾಗಾಗಿ ನಾಳೆ ಹೋಗಬೇಕು. ನಾನು ಯಾವುದು ಪಿನ್ ಜನ್ರೇಟ್ ಏನು ಮಾಡಿಸ್ಲಿಲ್ಲ. ಅದಕ್ಕೆ ಇವಾಗ ಸಂಜೆಗೆ ಬೋಂಡ ಬೇಕಂತೆ. ಸೊ ಹಾಗಾಗಿ ಬೋಂಡ ಮಾಡ್ತಾಯಿದ್ದೀನಿ. ರೆಡಿ ಮಾಡ್ಕೋಬೇಕು ಇವಾಗ ಬೋಂಡಕ್ಕೆ. ಬನ್ನಿ ಇವಾಗ ರೆಡಿ ಮಾಡ್ಕೊಳ್ಳೋಣ. ಇವಾಗ ನಾನು ಬೋಂಡಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸಂಜೆಗೆ ಬೋಂಡ ಬೇಕಂತೆ, ಅದಕ್ಕೆ ಬೋಂಡ ಮಾಡೋಣ ಅಂತ ಈರುಳ್ಳಿ ಎಲ್ಲ ಕಟ್ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಗೈಸ್, ಇವಾಗ ನಾನು ಬೋಂಡಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಷ್ಟೊತ್ತಾದರೆ ಸಾಕು, ಬರೀ ಡಿಸ್ಟರ್ಬೆನ್ಸೇ ಇಲ್ಲಿ. ಅದರಲ್ಲಿ ಕೆಳಗಡೆ ಹಿಂದಿಯವ್ರು ಅವರೇ, ಸೊ ಸ್ವಲ್ಪ ಮಾತಾಡ್ತಾನೇ ಇರ್ತಾರೆ. ಅವರ ಅವ್ರು ಸ್ವಲ್ಪ ರಿಲೇಷನ್ಸ್ಗಳೇ ಜಾಸ್ತಿ ಅವರೇ ಅನಿಸುತ್ತೆ, ಅದಕ್ಕೆ ಅವ್ರು ಬರೀ ಮಾತಾಡ್ತಾನೆ ಇರ್ತಾರೆ. ಸಂಜುಗೆ ಮಾಡ್ತಾ ಇರೋದು ಸಂಜು ಹೇಳದ ಅಂತ, ನನಗೇನಲ್ಲ, ನಾನೇನು ತಿನ್ನಲ್ಲ, ಅವನು ಮಾತ್ರ. ಏನಾದರೂ ಮಾತಾಡು ಸಂಜು ನೀನು. ನಾನು ಬೋಂಡು ಕಲಸಿ ಅದನ್ನು ಸ್ವಲ್ಪ ಹೊತ್ತು ಒಂದು ಫೈವ್ ಮಿನಿಟ್ಸ್ ಇಟ್ಟಿರ್ತೀನಿ. ಏನಂತಂದರೆ ಇವತ್ತು ನಾನು ಹೊರಗಡೆ ಹೋಗಿದ್ನಲ್ಲ, ಅದೇನೋ ನಾನು ವೀಡಿಯೋ ಜಾಸ್ತಿ ಮಾಡ್ಕೊಂಡಿಲ್ಲ. ಈ ವಿಡಿಯೋ ಎಷ್ಟು ಲೆಂತ್ ಇರಲ್ಲ ಅಂತ ಅನ್ಕೋತೀನಿ. I think ಒಂದು ಏಯ್ಟ್ ಮಿನಿಟ್ಸ್ ಏನಾದರೂ ಇರ್ಬೋದು. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾರೋ ಕಮೆಂಟ್ ಮಾಡಿದ್ರು ಅವತ್ತು, ಸ್ವಲ್ಪ ಲಾಂಗ್ ಮಾಡಿ, ಏನಕ್ಕೆ ಏಯ್ಟ್ ಮಿನಿಟ್ಸ್ ಅಷ್ಟೇ ಮಾಡ್ತೀರಾ, ಒಂದು ಫಿಫ್ಟೀನ್ ಮಿನಿಟ್ಸ್ ಆದ್ರು ಮಾಡಿ ಅಟ್ಲೀಸ್ಟ್ ಅಂತ ಹೇಳಿದರು. ಸೊ ಇವತ್ತು ಎಷ್ಟಾಗುತ್ತೆ ವಿಡಿಯೋ, ಎಷ್ಟು ಎಷ್ಟು ಮಿನಿಟ್ಸ್ ಆಗುತ್ತೆ ಅಂತ ಗೊತ್ತಿಲ್ಲ. I think ಕಮ್ಮಿನೇ ಆಗ್ಬೋದು. ಸ್ವಲ್ಪ ತಿಟ್ಟಿ ಆಮೇಲೆ ಬೋಂಡ ಮಾಡ್ತೀನಿ. ಇವತ್ತು ಬೇಳೆ ಸಾರಲ್ವ, ಸೊ ಹಾಗಾಗಿ ಬೋಂಡ ಮಾಡ್ತಾಯಿದ್ದೀನಿ. ಏನಾದರೂ ನಂಚ್ಕೊಳಕ್ಕೆ ಬೇಕಲ್ಲ ಅಂತ. ಸೊ ಏನಾದರೂ ಮಾತಾಡು ನೀನು.
ಗೈಸ್, ಏನಾದರೂ ಮಾತಾಡು ಅಂತಂದರೆ ಸ್ಮೈಲ್ ಮಾಡ್ತವನೆ. ಮಾತಾಡೋ ನೀನೇನು ಬ್ಲಾಗಲ್ಲಿ ಮಾತಾಡಲ್ವಲ್ಲ. ಗೈಸ್, ನನಗಿಲ್ಲಿ ಎಂಜಿಲ್ ಬೊಕ್ಕೆ ಥರ ಏನೋ ಆಗ್ಬಿಟ್ಟೈತೆ. ನಾನು ಹೇಳ್ಬೇಕಂದ್ರೆ ಯಾರ ಎಂಜಿಲು ನಾನು ತಿನ್ನಲ್ಲ. ಅದೇನಕ್ಕೆ ಆಗೈತೆ ಏನಾಯ್ತೋ ಗೊತ್ತಿಲ್ಲ. ಫುಲ್ ಇಲ್ಲೆಲ್ಲ ನೋವು ಗೈಸ್, ಇಲ್ಲೆಲ್ಲ ಸಿಕ್ಕಾಪಟ್ಟೆ ನೋವು. ಆದರೆ ನಾನು ಸಂಜುದು ಆಗಿರ್ಬೋದು ಅಥವಾ ಬೇರೆಯವ್ರದ್ದು ನಾನು ಅಷ್ಟು ತಿನ್ನಲ್ಲ. ಸಂಜು ತಿನ್ನೋದೇ ತುಂಬ ಅಪರೂಪ ನಾನು. ಅಂದರೆ ಏನಾದರೂ ಸ್ನ್ಯಾಕ್ಸ್ ಐಟಮಲ್ಲಿ ಮಾತ್ರ ನಾನು ಜಾಸ್ತಿ ತಿನ್ನೋದು. ಅವ್ನು ತಿನ್ಬೇಕಾದ್ರೆ ಇಸ್ಕೊ ತಿನ್ಕೊಬಿಡ್ತೀನಿ. ಅದನ್ನು ಬಿಟ್ಟರೆ ನಾನು ಜಾಸ್ತಿ ಏನು ಊಟದಲ್ಲೆಲ್ಲ ನಾನು ತಿನ್ನೋದಕ್ಕೆ ಹೋಗಲ್ಲ. ಮತ್ತು ನನಗೆ ಇನ್ನೂ ಬೇರೆಯವ್ರದ್ದು ಅಂತ ಬಂದರೆ ನಾನು ಯಾರ್ದೂ ತಿನ್ನಲ್ಲ. ಬಟ್ ಏನಕ್ಕಾಗೈತೆ ಅಂತಲೇ ಗೊತ್ತಿಲ್ಲ ನನಗೆ. ಫುಲ್ಲು ನೋವು ಇಲ್ಲೆಲ್ಲ ಒಳಗೆ, ಜಾಸ್ತಿ ಮಾತಾಡೋದಕ್ಕೂ ಆಗಲ್ಲ, ಮತ್ತು ಏನಾದರೂ ಜಾಸ್ತಿ ಅಗ್ಯೋದಕ್ಕೂ ಕೂಡ ಆಗಲ್ಲ. ಮತ್ತು ನಾನು ಮ್ಯಾಂಗೋ ಜ್ಯೂಸ್ ಮಾಡಿದ್ನಲ್ಲ ಗೈಸ್, ಅದು ನಾನು ಕುಡಿಲಿಲ್ಲ ಅವನು. ನಾನು ನನ್ನರಲ್ಲೇ ಅರ್ಧ ಈಸ್ಕೊಂಡ. ಏನಕ್ಕಂತಂದರೆ ಫುಲ್ಲು ಕೋಲ್ಡ್ ಇತ್ತಲ್ಲ, ಅದು ಗಟ್ಟಿ ಗಟ್ಟಿ ಫೀಲು. ಇವನಿಗೆ ಜ್ಯೂಸ್ ಅಂತಂದರೆ ಫುಲ್ ತೆಳ್ಳಗಿರ್ಬೇಕಂತೆ, ಅದು ಗಟ್ಟಿ ಇರುತ್ತಲ್ಲ ಅಂತ ಅಂದ್ಬಿಟ್ಟು ಇವ್ನು ಕುಡಿಲೇ ಇಲ್ಲ. ಸೊ ಅದನ್ನೇ ಎತ್ತು ಮಡಗಿದ್ದೀನಿ. ಅದು ನನ್ನ ನನಗೇನೆ ಆಗುತ್ತೆ ನಾಳೆ, ಅವ್ನು ಕುಡಿಲಿಲ್ವಲ್ಲ. ಹಾಗಾಗಿ ಅದೇನು ಕಲ್ಲಂಗಡಿ ಹಣ್ಣು ಅಥವಾ ಮೂಸಂಬಿನ ಫುಲ್ಲು ತೆಳ್ಳಗೆ ಬರೋಕ್ಕೆ ಜ್ಯೂಸು. ಮ್ಯಾಂಗೋ ಜ್ಯೂಸ್ ಅಂದಮೇಲೆ ಅದು ಆಲ್ಮೋಸ್ಟ್ ಗಟ್ಟಿನೇ. ನಾನು ಹಾಗೂ ಇವತ್ತು ಈ ಸಲ ಮಿಲ್ಕು ಮತ್ತು ಸ್ವಲ್ಪ ವಾಟರ್ ಏನೋ ಆ್ಯಡ್ ಮಾಡಿದ್ದೆ. ಅಂದರೆ ಇವನು ಸ್ವಲ್ಪ ನೀರು ನೀರಂಗಿರಲಿ ಅಂತಾನಲ್ಲ ಅಂತ ಆ್ಯಡ್ ಮಾಡಿದ್ದೆ. ಬಟ್ ಆದರೂ ಅದು ಹಂಗೇನೆ ಬಂದೈತೆ, ಏನೂ ಮಾಡೋದಕ್ಕಾಗಲ್ಲ. ಅವನು ಅದನ್ನೇ ಹೇಳ್ತಾ ಇದ್ದ. ಟಿ ವಿ ಹಾಕ್ಕೊಂಡಿದ್ದಾನೆ ಗೈಸ್, ಟಿ ವಿ ಮ್ಯೂಟ್ ಮಾಡಿಬಿಟ್ಟಿದ್ದಾನೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ಪಾಪ ಇವಾಗ ಅವ್ನು ಟಿ ವಿ ನೋಡಲಿ, ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಆಮೇಲೆ ಎಲ್ಲ ಮಾಡಾದ್ಮೇಲೆ ತೋರಿಸ್ತೀನಿ. ಗೈಸ್, ನಾನು ತುಂಬ ಚಿಕ್ಕ ಚಿಕ್ಕ ಬೋಂಡ ಹಾಕ್ತಾಯಿದ್ದೀನಿ. ಯಾಕಂತಂದರೆ ಅವತ್ತು ಮಾಡಿದಾಗ ಬೆಂದಿರಲಿಲ್ವಂತೆ ಸಂಜು, ಬೆಂದಿಲ್ಲ ಬೆಂದಿಲ್ಲ ಅಂತ ಇದ್ದ. ಅಂದರೆ ಮೇಲೆ ಕಲರ್ ಬೇಗ ಬಂದ್ಬಿಡುತ್ತೆ, ಬಟ್ ಒಳಗೆ ಬೆಂದೇ ಇರಲ್ಲ. ಏನು ಮಾಡೋದು, ಒಳಗೆ ಬೆಂದೇ ಇರಲ್ಲ. ಸೊ ಹಾಗಾಗಿ ನಾನು ಇವಾಗ ಇಷ್ಟಿಷ್ಟೇ ಸೈಜ್ ಹಾಕ್ತಾಯಿದ್ದೀನಿ, ಬೇಗ ಬೇಯಲಿ ಅಂತ, ಸಾರಿ ಒಳಗೆ ಬೇಯಲಿ ಅಂತ. ಇವಾಗ ನಾವು ಎಷ್ಟು ಬೇಕು ನಮಗೆ ತಿನ್ನೋದಕ್ಕೆ ಅಷ್ಟಷ್ಟೇ ಹಾಕೋತೀನಿ, ಸಾಕು. ಇವಾಗ ಊಟಕ್ಕೆ ಅಷ್ಟೇ ಹಾಕೋತೀನಿ, ಇನ್ನು ಬಾಕಿದು ನಾಳೆ ಹಾಕೋತೀನಿ ಟಿಫನ್ಗೆ. ಗೈಸ್, ಬೋಂಡ ನಾನು ಎಲ್ಲನೂ ಹಾಕ್ಬಿಟ್ಟೆ, ಇನ್ನೇನು ನಾಲ್ಕೇ ಎತ್ತಿಡೋದು ಅಂತ. ಇವಾಗ ಸಂಜು ಹಾಕ್ಕೊಂಡಿದ್ದೇನೆ, ನಾನು ಹಾಕ್ಕೊಂಡಿದ್ದೀನಿ. ಬೇಳೆ ಸಾರು, ಪಕ್ಕ. ಗೈಸ್, ನಾವು ಲೋಟ ಎಲ್ಲ ಯೂಸ್ ಮಾಡಲ್ಲ, ಬಾಟಲಲ್ಲಿ ನೀರು ಕುಡಿಯೋದು. ಇದು ನನ್ನ ಬಾಟಲು, ಅದು ಸಂಜು ಬಾಟಲು. ಇದು ಹೊಗೆ ಬಂದ್ಬಿಡ್ತು. ಇದು ನನ್ನ ಬಾಟಲು, ಇದು ಸಂಜು ಬಾಟಲು. ಲೋಟ ಎಲ್ಲ ನಾವು ಯೂಸೇ ಮಾಡಲ್ಲ. ಹೇಳಬೇಕಂದ್ರೆ ಯಾರಾದರೂ ಬಂದರೆ ಅಷ್ಟೇ ನಾವು ಯೂಸ್ ಮಾಡೋದು. ನುಗ್ಗೆಕಾಯಿ ಎಲ್ಲ ಬೇಯಿಸಿ ಬೇಯಿಸಿ ಕಲಸೋಗೈತೆ ನೋಡಿ.
ಗೈಸ್, ಇವಾಗ ನಾನು ಫಸ್ಟ್ ಊಟ ಮಾಡ್ಕೊಬಿಡ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ. ಸ್ನ್ಯಾಕ್ಸ್ ತಂದಿದ್ರು ಕೂಡ ಸಂಜು ಬೋಂಡ ಮಾಡಿಸ್ತಾ.
ಗೈಸ್, ನಮ್ಮದು ಇವಾಗ ಊಟ ಮುಗೀತು. ಇವಾಗ ವೀಡಿಯೋ ಎಂಡ್ ಮಾಡಿಬಿಡ್ತಾ ಇದ್ದೀನಿ, ಇಲ್ಲ ಅಂತಂದರೆ ನಾಯಿಗಳು ಬೊಗಳಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ. ಸೊ ಹಾಗಾಗಿ ಸಂಜು ಬೂಸ್ಟ್ ಕುಡಿತವನೆ. ನಾನು ಕೂಡ ಹಾರ್ಲಿಕ್ಸ್ ಕುಡಿತಿದ್ದೆ. ಆ, ಇದು ವುಮೆನ್ಸ್ ಹಾರ್ಲಿಕ್ಸು ಅಭ್ಯಾಸ ಮಾಡ್ಕೊಂಡಿದ್ದೆ ನೈಟು. ಬಟ್ ಇವಾಗ ನಾನು ಕುಡಿಯೋದು ಬಿಟ್ಬಿಟ್ಟಿದ್ದೀನಿ. ಸೊ ಸಂಜು ಬೂಸ್ಟ್ ಕುಡಿತಿದ್ದೇನೆ, ಬೂಸ್ಟ್ ನಾನು ಕುಡಿಯಲ್ಲ. ಸೊ ಹಾಗಾಗಿ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.